ರಾಜಸ್ಥಾನದಿಂದ ಬಂದ ಮಾಂಸ ಸೇಫ್ ಎಂದು ವರದಿ ಬಂದಿದೆ. ಸುಳ್ಳು ಆರೋಪ ಮಾಡಿದವರ ಮೇಲೆ ಕ್ರಮ ಆಗಬೇಕು. ಬೆಂಗಳೂರಿನಲ್ಲಿ ಉದ್ಯಮಿ ಅಬ್ದುಲ್ ರಜಾಕ್ ಒತ್ತಾಯವನ್ನು ಮಾಡಿದ್ದಾರೆ. ಟಿವಿ ಫೈವ್ ಜೊತೆಗೆ ಮಾತಾಡಿದ್ದಾರೆ ಅಬ್ದುಲ್ ರಜಾಕ್. ಅವತ್ತೇನಾಗಿತ್ತು, ಜೊತೆಗೆ ಈಗ ವರದಿ ಏನು ಬಂದಿದೆ, ಸುಳ್ಳು ಆರೋಪ ಷಡ್ಯಂತ್ರ ಮಾಡಿದರು, ನನಗೆ ರೋಲ್ ಕಾಲ್ ಮಾಡೋಕೆ ಬಂದಿದ್ರು ಪುನೀತ್ ಕೆರೆಹಳ್ಳಿ ಆ್ಯಂಡ್ ಟೀಮ್, ಈ ರೀತಿ ಆರೋಪವನ್ನು ಅಬ್ದುಲ್ ರಜಾಕ್ ಮಾಡಿದ್ದಾರೆ ಮತ್ತು ಕ್ರಮ ಆಗಬೇಕು ಅನ್ನುವಂಥ ಒತ್ತಾಯ ಮಾಡಿದ್ದಾರೆ. ನಾವು ನಾಯಿಯ ಹತ್ತಿರಕ್ಕೂ ಕೂಡ ಸುಳಿಯದವರು, ನಾಯಿ ಮಾಂಸ ತಂದಿದ್ದಾರೆ ಎಂದರು. ನಂತರ ಕಳಪೆ ಮಾಂಸ ಅಂತ ಆರೋಪ ಮಾಡಿದರು. ಆರೋಪ ಮಾಡಿದವರಿಗೆ ಈಗ ತೀವ್ರ ಮುಖಭಂಗವಾಗಿದೆ. ಆರೋಪ ಮಾಡಿದವರ ಮೇಲೆ ಕ್ರಮಕ್ಕೆ ಆಗ್ರಹಿಸಿದ್ದಾರೆ ಉದ್ಯಮಿ ಅಬ್ದುಲ್ ರಜಾಕ್.
ಮಾಡಿದವರು ಆರೋಪ ಮಾಡಿದ್ರು. ನನಗೆ ಮೊದಲಿಂದನೂ ಹೇಳ್ತಾ ಇದ್ದೀನಿ, ಎದೆ ತಟ್ಟಿ ನಿಂತ್ಕೊಂಡೆ ಆ ದಿನ. ನಾನು ಯಾಕೆ ನಿಂತ್ಕೊಂಡೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಪೈಸಾ ಕೂಡ ನಾವು ಅಕ್ರಮವಾಗಿ ಯಾವ ವ್ಯವಹಾರನೂ ಮಾಡ್ತಾ ಇಲ್ಲ. ಇದು ಕಾನೂನು ನಿಯಮವನ್ನು ಅನುಸರಿಸುತ್ತಾ ಎಲ್ಲ ಕಾನೂನು ಏನೇನು ಹೇಳಿದೆ, ಎಫ್ ಎಸ್ ಎಸ್ ಎ ಆಗಿರಲಿ, ಹೆಲ್ತ್ ಆಗಿರಲಿ, ಟ್ರಾನ್ಸ್ಪೋರ್ಟ್ಗೆ ಆಗಿರಲಿ, ಏನೇನು ರೂಲ್ಸ್ ಇದೆ ಆ ರೂಲ್ಸನ್ನು ಪಾಲನೆ ಮಾಡುತ್ತಾ ಒಂದು ಬಿಸ್ನೆಸ್ಸನ್ನು ಮಾಡ್ತಿದ್ವಿ. ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಇವರು ಒಂದು ಷಡ್ಯಂತ್ರ ರಚಿಸಿ ಏನೋ ಒಂದು ನೆಪದಲ್ಲಿ ನಮ್ಮ ಹತ್ರ ಏನಾದ್ರು ಒಂದು ಕಾಸು ಸಿಕ್ಬಿಡ್ಬೋದು ಅಂತಬಿಟ್ಟು ಒಂದು ರೋಲ್ ಕಾಲ್ ಮಾಡೋಕ್ಕೋಸ್ಕರನೇ ಬಂದಿದ್ದು. ಇದು ಸತ್ಯ, ಇದು ಸತ್ಯ, ಇದು ಸತ್ಯ, ಒತ್ತಿ ಒತ್ತಿ ಹೇಳ್ತೀನಿ. ರೋಲ್ ಕಾಲ್ ಮಾಡೋಕ್ಕೆ ಇವ್ರು ಬಂದಿದ್ದು, ಎಲ್ಲ ನನ್ನ ಹತ್ರ ಪ್ರೂಫ್ಗಳು ಇದೆ. ಮುಂದಕ್ಕೆ ನಾವು ಯಾವುದಕ್ಕೂ ತಲೆ ಬಗ್ಲಿಲ್ಲ, ನಾವು ಯಾವುದಕ್ಕೂ ಅವ್ರ ಮಾತಿಗೆ ನಾವು ಬೆಲೆ ಕೊಡಲಿಲ್ಲ. ಇವರು ಒಂದೊಂದು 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 ಇಲಾಖೆಗಳಿಗೆ ಹೋಗಿ ನಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟರು. ಪ್ರತಿಯೊಂದು ಇಲಾಖೆಗೆ ನಾನು ಹೋಗಿ ಎಲ್ಲ ದಾಖಲಾತಿಗಳನ್ನು ಕೊಟ್ಟು ಎಲ್ಲ ಕರೆಕ್ಟಾಗಿದೆ, ಲೀಗಲ್ ಆಗಿದೆ, ಯಾವುದೇ ಥರ ತೊಂದರೆ ಇಲ್ಲ. ನೋಡಿ, ಇವ್ರು ಹೇಳ್ಕೊಳ್ಳೋಕೆ ಹೇಳ್ತಾ ಇದ್ದಾರೆ ಏಳು ದಿನ ಆಗುತ್ತೆ, ಏಳು ದಿನ ಆಗುತ್ತೆ. ಸಿಂಪಲ್ ಮಾತು ಒಂದು ಹೇಳ್ತೀನಿ, ರೈಲ್ವೇಸ್ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಜೈಪುರದಿಂದ ಬೆಂಗಳೂರು ಬರೋ ಟ್ರೈನ್ ನಲ್ವತ್ತೆರಡು ನಲ್ವತ್ನಾಲ್ಕು ಗಂಟೆ ಒಳಗಡೆ ಬಂದಿರುತ್ತೆ ಟ್ರೈನು. ಅಲ್ಲಿಂದ ತಿರ್ಗಾ ನಲ್ವತ್ತೆಂಟು ಗಂಟೆ ನಮ್ಮ ಕೈಯಲ್ಲಿ ಟೈಮ್ ಇರುತ್ತಲ್ಲ. ಈ ಮಾಂಸ ನಮ್ಮ ಕೈಯಲ್ಲಿ ಸಿಕ್ಕಿದ ನಂತರ ನಲ್ವತ್ತೆಂಟು ಗಂಟೆ ನಮ್ಮ ಕೈಯಲ್ಲಿ ಟೈಮ್ ಇರುತ್ತಲ್ವ. F S S A I rules ಪ್ರಕಾರ ಚಿಲ್ಡ್ ಮೀಟನ್ನು, ಚಿಲ್ಡ್ ಮಾಂಸವನ್ನು ನಾಲ್ಕು ದಿನದ ಒಳಗಡೆ ನೀವು ಅದನ್ನು ಇದು ಮಾಡಿಬಿಡ್ಬೇಕು. ಆದರೆ ಇವ್ರು ಬಂದ್ಬಿಟ್ಟು ಹೇಳೋರು, ಮೊದಲು ಇವರ ವಾದ ಇದ್ದಿದ್ದು ಇದು ನಾಯಿ ಮಾಂಸ ಅಂತ. ಇವ್ರು ಎಲ್ಲಿ ನೋಡಿದ್ರು ನಾಯಿ ಮಾಂಸ ಅಂತ, ಇವ್ರಿಗೆ ಹೆಂಗೆ ಗೊತ್ತಾಯಿತು? ಇದೊಂದು ಷಡ್ಯಂತ್ರ. ಯಾಕೆ ಅಂತೇಳಿದ್ರೆ ಕರೆಕ್ಟು ಅದೇ ಟೈಮ್ಗೆ ಅದೇ ಸಂದರ್ಭದಲ್ಲಿ ಎಲ್ಲರೂ ಒಂದು ಖಾಸಗಿ ಚಾನಲ್ಲು ಬಂದಿತ್ತು, ಅವರಿಬ್ಬರು ಬಂದಿದ್ದರು, ಆ ಪಿಂಪ್ಕೆರೆಹಳ್ಳಿ ಬಂದಿದ್ದ. ಅವ್ರಿಗೆಲ್ಲ ಏನು ಕೆಲಸ ಅಲ್ಲಿ? ಏನೂ ಕೆಲಸ ಇಲ್ಲದೆ ಇರೋರು ಸುಮ್ಮ ಸುಮ್ಮನೆ ಒಂದು ಏನಾದ್ರು ಒಂದು ಇದು ಮಾಡಿ ಇವರನ್ನು ಒಂದು ಕಷ್ಟ ಕೊಡೋಣ, ನಮ್ಮ ಇಲ್ಲಿ ರಜಾಕ್ ಇನ್ವಾಲ್ವ್ಡ್ ಆಗಿದ್ದಾನೆ, ಇವನಿಗೆ ಒಂದು ಬಿಸ್ನೆಸ್ಸಲ್ಲಿ ನಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಇವರು ಪ್ರಯತ್ನ ಪಟ್ಟರು. ಇವತ್ತು ಮುಖಭಂಗವಾಗಿದೆ, ಕಪಾಳ ಮೋಕ್ಷ ಆಗಿದೆ. ಇವತ್ತು ಯಾರಿಗೋಗಿ ಏನಂತ ಮಖ ತೋರಿಸ್ತಾರೆ ಇವರು ಅಂತ ನಾನೇ ಪ್ರಶ್ನೆ.